ಪರವಾಗಿಲ್ಲ, ಅದು ಅಲ್ಲ, ಅದನ್ನು ಟ್ರೈ ಮಾಡ್ಬೋದು. Not only healthy ಅಂತಲ್ಲ.
ಎಲ್ಲ ಬಜ್ಜಿ ಬಜ್ಜಿ ಆಗೋಗುತ್ತದು. ಇದ್ರಲ್ಲಿದ್ರೆ ಒಂದು ಸ್ವಲ್ಪ ಬಾಯಿಗೂ ಸಿಗುತ್ತೆ. ಮೆಣಸಿನ್ಕಾಯಿ, ಕಾಯಿ, ಬೇಳೆ, ಟೊಮೊಟೊ.
ಇಲ್ಲಾಂದ್ರೆ ಇಂಥ ಸಾಂಬಾರ್ಗೆಲ್ಲ ರೈಸು, ಮೊಟ್ಟೆ, ಆಹಾ. ಅವರೇ ಬೇಳೆ ಸೀಸನ್. ಅದೇ
ಅದಲ್ಲ, ಅದು ಒಣಗಿದ್ದು, ಅದು ಹಸಿದು.
ಗೈಸ್, ಇವಾಗ ಕುಕ್ಕರ್ ಆರಿದೆ.
ಕುಕ್ಕರ್ ಆರಿದೆ.
Hi guys, welcome back to my new vlog. ಇವತ್ತಿನ ನ್ಯೂ ವ್ಲಾಗ್ ಅಂದಿದ ತಕ್ಷಣ ನಾವಿರೋದು ಕಿಚನಲ್ಲಿ, ನಾನು ನಮ್ಮತ್ತೆ. ಸೊ ನಾನು ನಮ್ಮತ್ತೆ ಕಿಚನಲ್ಲಿ ಇದ್ರೆ ಏನು ಮಾಡ್ತೀವಿ? <laughs> ಸೊ ಕುಕಿಂಗ್ ವ್ಲಾಗೇ ಮಾಡ್ತೀವಿ. ಸೊ ಇವತ್ತಿಂದ ಇನ್ಮೇಲಿಂದ ಎವ್ರಿ ಡೇ ಕುಕಿಂಗ್ ವ್ಲಾಗ್ಸ್ ಬರುತ್ತೆ ನಂದು ನಮ್ಮತ್ತೆದು. ನಮ್ಮತ್ತೆ ಹೇಳ್ತಾನೆ ಇದ್ರು, ಅವ್ರಿಗೆ ತುಂಬ ಇಷ್ಟ ಅಲ್ವಾ ಕುಕಿಂಗು. ಸೊ ನಾನು ಸ್ಟಾರ್ಟ್ ಮಾಡಿದ್ದೆ ಕುಕಿಂಗಿಂದಾನೆ. ಸೊ ಅದೇ ಅನ್ಕೋತಾ ಇದ್ದೆ, ಓಕೆ ನಾವು ಕುಕಿಂಗ್ ವ್ಲಾಗ್ಸ್ ಮಾಡುವ, ಎಲ್ಲ ಥರ ವ್ಲಾಗ್ಸ್ ಮಾಡ್ತೀನಿ. ಕುಕಿಂಗ್ ವ್ಲಾಗ್ಸ್ ಮಾಡಿದ್ರೆ ನಿಮಗೂ ಯಾವ್ಯಾವ ಥರ ರೆಸಿಪೀಸ್ ಬೇಕು, ಏನೇನು ಬೇಕು ಎಲ್ಲ ಕಮೆಂಟ್ ಮಾಡಿ. ನಮ್ಮ ಅತ್ತೆನೂ ಮಾಡ್ತಾರೆ, ನಾನು ಮಾಡ್ತೀನಿ. ನನ್ ಸ್ವಲ್ಪ
ನಾನು ಹೇಳ್ಕೊಡ್ತೀನಿ ಇದೇ ಇದರಲ್ಲಿ ನೆಪದಲ್ಲಿ.
ನಮ್ಮ ಅತ್ತೆಯಿಂದ ಇವಾಗ ನಾನು ಫುಲ್ ಅಡುಗೆ ಕಲ್ತ್ಬಿಡ್ತೀನಿ. ವ್ಲಾಗ್ ಮಾಡ್ತಾ ಮಾಡ್ತಾ ಅಡುಗೆ ಕಲಿತೀನಿ. ಆಮೇಲೆ ಇನ್ನೊಂದು ಏನಂದರೆ, ನಮ್ಮ ಅತ್ತೆ ಸ್ವಲ್ಪ ಅವ್ರ ಸ್ಟೈಲಲ್ಲಿ ಮಾಡ್ತಾರೆ, ನನಗೆ ಅನ್ನ ಸಾಂಬಾರೆಲ್ಲ ಅಷ್ಟೊಂದಿಲ್ಲ. ನಾನು ರೆಸ್ಟೋರೆಂಟ್ ಸ್ಟೈಲಲ್ಲಿ ಏನಾದರೂ ಬೇಕು ಅಂದರೆ ಮಂಚೂರಿಯನ್ಸು, ಇಟಾಲಿಯನ್, ಚೈನೀಸ್ ಆ ಥರ ಎಲ್ಲ ಬೇಕಾದರೆ ನಾನು ಮಾಡ್ತೀನಿ. ಸೊ ಇಬ್ಬರು ಸೇರಿ ಎಲ್ಲ ಒಂದು ಒಳ್ಳೆ ಒಳ್ಳೆ ಕುಕಿಂಗ್ ಡಿಶಸ್, ಕುಕಿಂಗ್ ವ್ಲಾಗ್ಸ್ ಎಲ್ಲ ಮಾಡ್ತೀವಿ. ಸೊ ಹಿಂಗೆ ಡೈಲಿ ಬರುತ್ತೆ. ಸೊ ಇವತ್ತಿನ ಏನು ಕುಕಿಂಗ್ ವ್ಲಾಗ್ ಅಂದರೆ ಅಷ್ಟು ಗೊತ್ತಿಲ್ದಿರೋ ಏನೂ ಇಲ್ಲ ಗೈಸ್ ಫುಡ್ಡು. ನೀವೆಲ್ಲ ಮಾಡಿರ್ತೀರಲ್ವ, ಅದೆಲ್ಲ ಎಲ್ಲರೂ ಮಾಡ್ತಾರೆ.
ಹೀರೆಕಾಯಿ ಮಸ್ಕಾಯಿ,
ಹೀರೆಕಾಯಿ ಮಸ್ಕಾಯಿ ಸಾಂಬಾರ್, ಸಾಂಬಾರ ಸಾರು, ಅದು ಮಸ್ಕಾಯಿ ಸಾರು, ಹೀರೆಕಾಯಿ ಮಸ್ಕಾಯಿ ಸಾರು ಮಾಡ್ತಾರೆ ನಮ್ಮತ್ತೆ.
ಮಸ್ಕಾಯಿ ಸಾರು.
ಹೆಂಗೆ ಮಾಡ್ತಾರೆ ಅಂತ ನಾನು ಈ ವ್ಲಾಗಲ್ಲಿ ಹೇಳ್ಕೊಡ್ತೀನಿ. ಸೊ ಹೆಂಗಿರುತ್ತೆ ಟೇಸ್ಟು, ನೀವೇನಾದ್ರೂ ಟ್ರೈ ಮಾಡಿದರೆ ಕಮೆಂಟ್ ಮಾಡಿ. ಟ್ರೈ ಮಾಡಿಲ್ಲ ಅಂದರೆ ನಮಗೆ ನಮ್ಮ ವ್ಲಾಗ್ ನೋಡ್ಕೊಂಡು ಟ್ರೈ ಮಾಡಿ, ಸಖತ್ತಾಗಿರುತ್ತೆ. ನಾನು ನಮ್ಮ ಮಮ್ಮಿ ಮನೇಲಿ ಮಾಡ್ತಾ ಇರ್ಲಿಲ್ಲ ಇದೆಲ್ಲ, ನಾನು ನಮ್ಮ ಅತ್ತೆ ಮನೆಗೆ ಬಂದ ಮೇಲೇ ಶುರು ಮಾಡಿದ್ದು. ಸೊ ಗೈಸ್ ಬನ್ನಿ ಟ್ರೈ ಮಾಡುವ, ಮಾತಾಡ್ಕೊಂಡು ಮಾತಾಡ್ಕೊಂಡೆ ಕುಕಿಂಗ್ ಮಾಡುವ.
ಫ್ರೈ ಮಾಡೋದು
ಅದಕ್ಕೆ ಪಾಪ ಹೊಟ್ಟೆ ಹಸ್ಬಿಟ್ಟಿದೆ ನಮ್ಮ ಅತ್ತೆಗೆ. ಸೊ ಫಸ್ಟು ಸ್ಟವ್ ಅಂಟ್ಸೋಣ, ಆಮೇಲೆ ಪಾತ್ರೆ ಇಡೋಣ.
ಫಸ್ಟು ಸ್ಟವ್ ಅಂಟೋಣ, ಕುಕ್ಕರ್ ಇಡೋದು. ಕುಕ್ಕರ್ ಬಿಸಿ ಹಾಕ್ತೀನಿ, ಒಂದು ಸ್ವಲ್ಪ ಎಣ್ಣೆ ಹಾಕಿ ಅದೆಲ್ಲ ಫುಲ್ಲು ಫ್ರೈ.
ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ ಹೀರೆಕಾಯಿ,
ಹೀರೆಕಾಯಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ಈರುಳ್ಳಿ ಇದಿಷ್ಟು ಏನು ಮಾಡಬೇಕು, ಎಣ್ಣೆಯಲ್ಲಿ ಚೆನ್ನಾಗಿ ಹುರಿಬೇಕು, ಫುಲ್ಲು ಹುರಿಬೇಕು.
ಈರುಳ್ಳಿ. ಗೈಸ್ ಇಷ್ಟ ಇದನ್ನ ಫಸ್ಟ್ ಫ್ರೈ ಆಗ್ಬೇಕಂತೆ.
ಹಸಿ ಅದಕ್ಕೆ ಅವರೇ ಬೇಳೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಅವರೇ ಬೇಳೆ ಖಾಲಿ ಆಗ್ಬಿಟ್ಟಿದೆ ಮನೆಯಲ್ಲಿ, ಖಾಲಿ ಇಲ್ಲ, ಮುಗ್ದಿದೆ.
ಓ ಓ ಗೈಸ್, ಅವ್ರು ಖಾಲಿ ಅನ್ಬಾರ್ದಂತ.
ಖಾಲಿ ಅನ್ಬಾರ್ದಂತೆ, ಅನ್ಬಾರ್ದು.
ಓಕೆ ಗೈಸ್, ಅವರೇ ಬೇಳೆ ಇಲ್ಲ,
ಹೆಚ್ಚಾಗಿದೆ. ಸೊ ಅದಕ್ಕೆ ಆಗ್ತಿಲ್ಲ.
ಜಾಸ್ತಿ ಆಗಿದೆ, ಅದಕ್ಕೆ ಆಗ್ತಿಲ್ಲ. ಕಮ್ಮಿ ಆಗಿದ್ರೆ ಹಾಕ್ತಿದ್ವಿ. ಇವಾಗ ಎಣ್ಣೆ ಹಾಕ್ತಿದ್ದಾರೆ.
ಒಂದೆರಡು ಸ್ಪೂನಷ್ಟು ಎಣ್ಣೆ
ಹಂಗೆ ಅವ್ರು ಹಾಕೇ ಬಿಟ್ರು. ಹಂಗೆ 2 ಸ್ಪೂನ್ ಅಂತ ನೀವು ಹಾಕೊಳ್ಳಿ.
ನೋಡಿ, 2 ಸ್ಪೂನ್ ಎಣ್ಣೆ. ಅದೆಲ್ಲ ಫ್ರೈ ಆಗಬೇಕಲ್ವಾ, ರಾ ಸ್ಮೆಲ್ಲೆಲ್ಲ ಹೋಗಬೇಕು. ಆಮೇಲೆ ಸ್ವಲ್ಪ ನೀರು ಹಾಕಿ ಅದನ್ನು ಇದು ಮಾಡ್ತೀನಿ ನೋಡಿ.
ನೋಡ್ತಾ ಇರಿ ಗೈಸ್, ಎಲ್ಲ ಅದು ಜಂಪ್ ಮಾಡಿ ನಿಂತ್ಕೋತಾರೆ.
ಅವಳಿಗೆ ಸರಿಯಾಗಿದೆ, ಬಟ್ ನನಗಾಗಲ್ಲ.
ನಾವು ಫುಲ್ ನನಗೆ ಸರಿ ಇದೆ. ನನಗೂ ಅಲ್ಲಿದಾಗಲ್ಲ, ಮೇಲೇದಾಗಲ್ಲ, ಕೆಳಗಡೆದಾಗುತ್ತೆ. ಇನ್ನು ಎಣ್ಣೆ ಬಿಸಿ ಆಗಬೇಕು. ನಿಮ್ಗೆ ಯಾವ್ಯಾವ ಥರ ಜಾಸ್ತಿ ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಅದನ್ನ ತಕ್ಕಂಗೆ ಮಾಡ್ಕೊಳ್ಳಿ.
ಜಾಸ್ತಿ ಇದ್ದರೆ ಇದು ಒಂದು ಹಾಕಿ, ಅವರೇ ಬೇಳೆ ಒಂದು ಅರ್ಧ ಹಾಕಿ, ತುಂಬ ಚೆನ್ನಾಗಿ ಬರುತ್ತೆ. ಅವರೇ ಬೇಳೆ ಹಾಕಿದ್ರೆ ತುಪ್ಪ ತಿಂದಂಗೆ ಆದಂಗೆ ಆಗುತ್ತೆ ಟೇಸ್ಟು, ತುಂಬ ಚೆನ್ನಾಗಿರುತ್ತೆ ಅವರೇ ಬೇಳೆ.
ಹ್ಞೂ ಹ್ಞೂ. ಇದಾಗ್ತಾರಲ್ಲ ಅವರೇ ಬೆಳೆ ಸೀಸನ್ ಅದೇ
ಅದಲ್ಲ, ಅದು ಒಣಗಿದ್ದು, ಅದು ಹಸಿದು ಒಣಗಿದ ಕಾಳು ಬರುತ್ತೆ, ಅವರೇ ಕಾಳು ಬರುತ್ತಲ್ವಾ, ಅದರಲ್ಲಿ ಒಣಗಿದ್ದು ಅವರೇ ಬೇಳೆ ಬರುತ್ತೆ.
ಹಾಂ.
ನಾನು ಯಾವಾಗಲೂ ತರ್ತೀನಲ್ಲ, ದೊಡ್ಡದು ದೊಡ್ಡದಿರುತ್ತೆ
ಓ, ಇದೇ ಥರದ್ದು ಇರುತ್ತೆ, ಸ್ವಲ್ಪ ದೊಡ್ಡದಿರುತ್ತೆ. ಓಕೆ ಗೈಸ್, ನನಗೆ ಆ್ಯಕ್ಚುಲಿ ಏನಂದರೆ ಬೇಳೆಗಳ ಹೆಸರು ಗೊತ್ತಿಲ್ಲ, ಮತ್ತು ಏನೇನು ಅಡುಗೆ ಮಾಡ್ತಾರೆ ಅಂತ ಗೊತ್ತು, ಆ ಹೆಸರು ಹೇಳಕ್ಕೆ ಬರಲ್ಲ. ಫಸ್ಟೇ ಬೇಳೆ ಹಾಕ್ಬಿಡ್ತೀರಾ?
ನೋಡಿ. ಹೌದು, ಬೇಳೆ ಹಾಕ್ತಾಯಿದ್ದೀನಿ,
ಓಕೆ, ಒಂದು ಕಪ್ಪು.
ಒಂದು ಒಂದೂವರೆ ಸಾಕು.
ಓಕೆ, ಸೊ ನೀವು ನಾರ್ಮಲಿ ಬೇಳೆ ಸಾರು ಮಾಡೋ ಥರ ಅಲ್ಲ ಇದು, ಬೇರೆ ಥರ.
ಇದೇ ನೆಪದಲ್ಲಿ ಅವಳಿಗೆ ಅಡುಗೆ ಹೇಳ್ಕೊಡ್ತಿದ್ದೀನಿ ನಾನು, ನಮ್ಮ ಸ್ಟೈಲ್ ಅಡುಗೆ.
ಹಾಂ guys, cooking series day one, <laughs> day one cooking series.
ಇದರಲ್ಲಿ ಅವಳು ಶುರು ಮಾಡ್ಬಿಟ್ರೆ ಆಮೇಲೆ ನಾನೇನು ಅಡುಗೆ ಮಾಡಲ್ಲ, ಕುತ್ಕೊತೀನಿ, ಅವಳು ಮಾಡು ತಿನ್ನು, ನಾನು ಅಷ್ಟೇ.
ಇವಾಗ ಇನ್ಮೇಲಿಂದ ಡೈಲಿ ಒಂದೊಂದು ಕುಕಿಂಗ್ ಮಾಡ್ತಾರೆ, ಏನೇನು ಮಾಡೋದು ಅದೆಲ್ಲ ನಾನು ಕಲಿಯೋದು, ನೀವು ಕಲೀರಿ ನಮ್ಮ ಜೊತೆ.
ಹೌದು. ನೆಕ್ಸ್ಟು
ಸಾಕ ಇಷ್ಟು ಫ್ರೈ? ಇನ್ನೂ ಒಂಚೂರು.
ಇದೆಲ್ಲ ಆಗಬೇಕು, ಆಗಲಿ ಆಗಲಿ, ಎಲ್ಲ ಫುಲ್ಲು ಫ್ರೈ ಆಗಬೇಕು.
ಓಕೆ ಓಕೆ. ಹಾಂ ಹಾಂ.
ಇದಕ್ಕೆ ಇವಾಗ ಹೀರೆಕಾಯಿ ಹಾಕ್ತಾಯಿದ್ದೀನಿ.
ಹೀರೆಕಾಯಿ ಎಷ್ಟು ಎತ್ಕೊಂಡು?
2 ಹೀರೆಕಾಯಿ ಇತ್ತು ಅಂದರೆ ಒಂದು 300 ಗ್ರಾಮು, ದೊಡ್ಡ ಇಷ್ಟಿಷ್ಟುದ್ದ ದೊಡ್ಡ ದೊಡ್ಡದು 2 ಹೀರೆಕಾಯಿ, ಒಂದು 300 ಗ್ರಾಮು.
ಎರಡು. ಓಕೆ.
ಚೆನ್ನಾಗಿ ಹಸಿ ಹಸಿ ಕೆಲವ್ರು ಏನು ಮಾಡ್ತಾರೆ, ಹಂಗೆ ಎಲ್ಲ ಹಾಕ್ಬಿಟ್ಟು ಬೇಯಿಸ್ಬಿಟ್ಟು ಆಮೇಲೆ ಮಸ್ತು ಒಗ್ಗರಣೆ ಹಾಕ್ತಾರೆ. ಬಟ್ ಹಂಗೆ ಮಾಡಬಾರ್ದು, ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದೇ ಒಂಥರ ತುಪ್ಪದ ಕಾಯಿ, ತುಪ್ಪದ ಹೀರೆಕಾಯಿ ಅಂತ ಬರುತ್ತೆ ಅವಾಗ, ಗೊತ್ತಿರ್ಬೋದು ನಿಮ್ಗಳಿಗೆ ಅನ್ಸುತ್ತೆ. ಸೊ ಆ ಥರ ಈ ಹೀರೆಕಾಯಿಂದು ಬಜ್ಜಿ ಬರುತ್ತೆ.
ಇದು ಮಸ್ಕಾಯಿ ಬಜ್ಜಿ ಮಾಡ್ತಾರೆ ತಾನೇ?
ಹಾಕ್ತಿದ್ದಂಗೆ ಹಾಂ ಮಸ್ಕಾಯಿ,
ಹ್ಞೂ ಗೈಸ್, ಇವಾಗ ಜ್ಞಾಪಕ ಬಂತು ನನಗೆ, ಬಜ್ಜಿ ಮಾಡ್ತಾರೆ ಹೀರೆಕಾಯಿ.
ಹೀರೆಕಾಯಿ ಮಸ್ಕಾಯಿ ತುಂಬ ಮಾಡ್ತಾ ಇದ್ನಲ್ಲಮ್ಮ ನಾನು.
ಹ್ಞೂ.
ಈ ನಡುವೆ ಯಾರೂ ತಿನ್ನಲ್ಲ ಅಂತ ಮಾಡ್ತಿಲ್ಲ, ಎಲ್ಲ ಡಯಟ್ಗಳಲ್ಲಿದ್ದಾರಲ್ಲ. ಇವಾಗ ಬೆಳ್ಳುಳ್ಳಿ
ಬೆಳ್ಳುಳ್ಳಿ ಒಂದಾ, ಒಂದು ಫುಲ್ಲಾ?
ಒಂದು ಗಡ್ಡೆ, ಒಂದು 8-10 ಎಸ್ಲು ಬೆಳ್ಳುಳ್ಳಿ.
ಹ್ಞೂ.
ಇವಾಗ ಇದು ಈರುಳ್ಳಿ, ಒಂದು ಈರುಳ್ಳಿ, ಅದು ಚೆನ್ನಾಗಿ ಹುರಿಬೇಕು.
ಓಕೆ, ಈರುಳ್ಳಿ, ಬೆಳ್ಳುಳ್ಳಿ, ಮಸ್ಕಾಯಿ, ಬೇಳೆ, ನಾಲ್ಕು ಐಟಮ್ ಹಾಕಿರೋದು.
ಹೀರೆಕಾಯಿ,
ಸಾರಿ, ಮಸ್ಕಾಯಿ ಈರು
ಆಮೇಲೆ ಇದು ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿರುತ್ತೆ ಖಾರವಾಗಿದ್ದರೆ, ಅದೇನು ಖಾರ ಬರೋಲ್ಲ.
ಅಷ್ಟು ಹಾಕೋದಾ? ಹ್ಞೂ. ಓಕೆ.
ಒಂದು 8 ಹಸಿಮೆಣ್ಸಿನ್ಕಾಯಿ,
ಹ್ಞೂ.
ಒಂದು
ಫಸ್ಟ್ ಟೈಮ್ ನಾನು ಮಸ್ಕಾಯಿ ಸಾಂಬಾರು ಕಲಿತಿರೋದು. ನಾನು ಮಾಡ್ಕೊಡ್ತಿದ್ರು ತಿಂತಿದ್ದೆ, ಇವತ್ತು ನೋಡಿ ಕಲಿತೀನಿ, ನೆಕ್ಸ್ಟ್ ನಾನು ಮಾಡ್ತೀನಿ.
3ರಿಂದ 4 ಟೊಮೊಟೊ, ಚಿಕ್ಕ ಚಿಕ್ಕದಾದರೆ ನಾಟಿ ಟೊಮೊಟೊ, ದೊಡ್ಡದಾದರೆ 3 ಟೊಮೊಟೊ ಆದರೆ ಸಾಕು. ನಾನು 4 ಟೊಮೊಟೊ ಹಾಕಿದ್ದೀನಿ, ಚಿಕ್ಕ ಚಿಕ್ಕದು ನಾಟಿ ಟೊಮೊಟೊ 4 ಹಾಕಿದ್ದೀನಿ.
ಚೆನ್ನಾಗಿ ಬೇಯಬೇಕು. ಅದಕ್ಕೆ ಅಂತಲೇ ತರಿಸ್ಕೊಂಡಿದ್ದೀವಿ. 10 ವರ್ಷ ಆಯ್ತು ಅದು ಸರ್ವಿಸ್. ಸ್ವಲ್ಪ ಹುಣಸೆಹಣ್ಣು, ಚೂರು ಹುಳಿಗೆ.
ಹುಳಿಗೆ. ಹುಳಿಗೆ.
ನಮ್ಮನೇಲಿ ಹುಳಿ ತಿನ್ನಲ್ಲ, ಆದರೂ ಹುಣಸೆಹಣ್ಣು ಹಾಕ್ಬೇಕಂತೆ ಸಾಂಬಾರಿಗೆ ಅಂದ್ಬಿಟ್ಟು ಒಂಚೂರು ಹಾಕ್ತೀನಿ, ಹಾಕ್ಬೇಕು.
ಟೇಸ್ಟ್. ಎಲ್ಲ ಸಾಂಬಾರ್ಗೂ ಹಾಕ್ಬೇಕಂತ ನಾ ಇದಾ?
ಇಲ್ಲ, ಉಪ್ಪು, ಹುಳಿ, ಖಾರ.
ನೀವು ಇದೆಲ್ಲಿ ಕಲ್ತಿದ್ದು?
ಅಮ್ಮ, ನಮ್ಮಮ್ಮ ಅವರೆಲ್ಲ ಮಾಡ್ತಾ ಇದ್ದಾಗ ಇದರಿಂದ ನಾನು ಕಲ್ತಿದ್ದು. ಇದು ಬಂದು ನನಗೆ ನಮ್ಮ ಚಿಕ್ಕಮ್ಮ ಅವರು ಇದ್ದಾಗ ಅವ್ರು ಕಲಿಸಿದ್ದು ನನಗೆ ಮಸ್ಕಾಯಿ ಸಾರು ಈ ಥರ ಫ್ರೈ ಮಾಡಿ ಮಾಡೋದು.
ಓಕೆ, ಮಸ್ಕೈ ಸಾಂಬಾರ್. ಸ್ಮೆಲ್ ಹೆಂಗ್ ಬರ್ತಿದೆ ಅಂದ್ರೆ ಘಮ ಘಮ ಅಂತೈತೆ.
ಅದು ಬೇಯಿಸಿ ಮತ್ತೆ ಮುದ್ದೆ ಮಾಡ್ಕೊಂಡು ಬಿಸಿ ಬಿಸಿ ಮುದ್ದೆ ಜೊತೆಯಲ್ಲಿ
ಅದು ಏನ್ ಗೊತ್ತಾ, ಇವಾಗ ಇದಾದ್ಮೇಲೆ ಹೆಂಗೆ ಮಸೀತಾರೆ ಅಂತ ನಾನು ಎದ್ರಲ್ಲಿ ಅಂತ ತೋರಿಸ್ತೀನಿ. ಇದ್ರಲ್ಲಿ ಮಸಿಯೋದಂತೆ.
ಇದು ಮಸಿಯೋದೇ ಅಂತ ಮಡಕೆ, ಇದು ಮಸಿಯೋಕ್ಕೆ ಅಂತಲೇ ಇದು ತಮಿಳ್ನಾಡಲ್ಲಿ ತುಂಬ ಯೂಸ್ ಮಾಡ್ತಾರೆ.
ಆ್ಯಕ್ಚುಲಿ ಇದ್ರಲ್ಲಿ ಮಸಿದ್ರೆ
ಸೊ ಅವಾಗ ನಾನು ಒಂದು 10 ವರ್ಷ ಆಯಿತು ಇದು ತರಿಸ್ಕೊಂಡು, ತಮಿಳ್ನಾಡಿಂದ ತರಿಸ್ಕೊಂಡಿದ್ದಿದ್ದು 10 ವರ್ಷ ಆಯಿತು. ನಾನು ನಮ್ಮನೇಲಿ ಮಸೊಪ್ಪು ಸೊಪ್ಪು ಸಾರು ಏನಾರ ಸ್ವಲ್ಪನೇ ಮಾಡಬೇಕು ಅಂದಾಗ ಇದರಲ್ಲೇ ಮಸಿತೀನಿ. ಇವಾಗೂ ಇದರಲ್ಲೇ ಮಾಡೋದು. ಆವಾಗ ರುಬ್ಬಿದ್ರೆ ಅದು ಟೇಸ್ಟೇ ಬೇರೆ ಆಗಿಬಿಡುತ್ತೆ, ಮಸಿದ್ರೆ ಆ ಟೇಸ್ಟೇ ಬೇರೆ ಇರುತ್ತೆ. ಸೊ ನಾನು ಇದ್ರಲ್ಲಿ ಮಸ್ತು ಇವತ್ತು ಮಸ್ಕಾಯಿ ಸಾರು ಮಾಡ್ತಿದ್ದೀನಿ.
ಸ್ಮೆಲ್ಲು ಹೋಯ್ತು ಗೈಸ್. ಸ್ಮೆಲ್ ಬಂದು ಘಮ ಘಮ ಅಂದು ಇವಾಗ ಹೋಯ್ತು, ಕಮ್ಮಿ ಆಗ್ತಿದೆ. ಇದಾದ್ಮೇಲೆ ಒಂಚೂರು ಎಷ್ಟು ನಿಮಿಷ ಉರಿಬೇಕು?
ಹುರಿಬೇಕು, ಹುರಿಬೇಕು, ಹುರಿ ಒಂದು 5 ನಿಮಿಷ ಆದರೂ ಹುರಿ. ಅಂದರೆ ಅದು ರಾಸ್ ಮೇಲೆ ಹೋಗಬೇಕು.
ಹಾಂ
ಅದೆಲ್ಲ ಇದು ಹೀರೆಕಾಯಿ ಎಲ್ಲ ಒಂದು ಸ್ವಲ್ಪ ಮೆತ್ತಗಾಗುತ್ತೆ ನೋಡು.
ಹ್ಞೂ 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 ಅಲ್ಲಿಗಂಟ.
ನೋಡಿ ಇವಾಗ ಕಾಣಿಸ್ತಾ ಇದೆ, ತೋರ್ಸೋದು ತೆಗಿ ನೋಡು.
ಹಾಂ
ಇದು ಟೊಮೊಟೊ ಎಲ್ಲನೂ ಮೆತ್ತ ಮೆತ್ತಗಾಗಿದೆ ಅಲ್ಲ, ಆ ಥರ ಇನ್ನೂ ಸ್ವಲ್ಪ ಆಗಬೇಕು.
ಹಾಂ ಹಾಂ
ಅಟ್ಲೀಸ್ಟ್ ಒಂದು 5ರಿಂದ 6 ನಿಮಿಷ ಆದರೂ ಹುರಿಬೇಕು.
ಓಕೆ.
ಒಂದು ಸ್ವಲ್ಪ ಅರಿಶಿನ ಹಾಕ್ತೀನಿ, ಆಮೇಲೆ ಏನೂ ಹಾಕಲ್ಲ, ಸುಮ್ಮನೆ ಒಗ್ಗರಣೆ ಹಾಕೋದು ಅಷ್ಟೇ, ಮಸ್ತ್ ಬಿಟ್ಟು.
ಓ, ಅಷ್ಟೇನಾ?
ಹಾಂ,
ಇಷ್ಟು ಈಸಿ ಗೈಸ್ ಇದು.
ಅಂದರೆ ಇದು ಪ್ರೆಷರ್ ಬರ್ಸ್ಬೇಕು, ಒಂದು 3 ಪ್ರೆಷರ್ ಬಂದು.
ಹಾಂ, ಆದರೆ ಇಷ್ಟೇ ಐಟಮ್ಸು, ಇಂಗ್ರೀಡಿಯೆಂಟ್ಸ್ ಇಷ್ಟೇ ಗೈಸ್, ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಇಲ್ಲ.
ಹಾಂ, ಅಷ್ಟೇ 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 ಅಷ್ಟೇ, ಏನಿಲ್ಲ.
ನಿಮ್ಮ ಮನೇಲಿ ಏನದು ಇದೇನಂತಾರೆ, ಹೀರೆಕಾಯಿ ಇದ್ದರೆ ಈ ಥರ ಸಾಂಬಾರು ಮಾಡ್ತಾರೆ.
ಮಸ್ತ್ ಹೀರೆಕಾಯಿ 5 ನಿಮಿಷಕ್ಕೆ ಸಾರು ಮಾಡಿಬಿಡ್ಬೋದು.
ನಾರ್ಮಲಿ ಬರೀ ಬೇಳೆ ಸಾರು ಮಾಡೋ ಬದಲು ನೀವು ಇದು ಹೀರೆಕಾಯಿ ಸಾಂಬಾರು ಮಾಡಿ ವಿತ್ ಬೇಳೆ, ಸಖತ್ತಾಗಿರುತ್ತೆ
ಅದರಲ್ಲಿ ಬಸ್ಸಾರು ಮಾಡ್ಬೋದು, ಉಪ್ಸಾರು ಮಾಡ್ಬೋದು.
ಗೈಸ್. ಇದೆಲ್ಲ ಹೆಲ್ದಿ.
ಹೌದು,
ಡಯಟ್ ಅಂತೀರಾ, ಆಮೇಲೆ ನೀವೇನು ಇದನ್ನೆಲ್ಲ ತಿಂತಿದ್ದೀರ, ಇದು ಹೆಲ್ದಿ ಗೈಸ್. ಇದರಲ್ಲಿ ಏನು ಇದೆಲ್ಲ ಚೆನ್ನಾಗಿ ತಿನ್ನಬೇಕು.
ಚೆನ್ನಾಗಿ ತಿನ್ನಬೇಕು ಸೊಪ್ಪು ತರಕಾರಿಗಳೇ.
ಸೊಪ್ಪು ತರಕಾರಿಗಳು ಎಲ್ಲ ತುಂಬ ಇಂಗ್ರೀಡಿಯೆಂಟ್ಸ್, ಫೈಬರ್ ಎಲ್ಲ ಆ್ಯಡ್ ಆದರೆ ನಿಮಗೆ ನಿಮ್ಮ ರುಟೀನ್, ನಿಮ್ಮ ಡಯಟ್ ರುಟೀನ್ಗೆ ಎಷ್ಟು ಹೆಲ್ದಿ.
ಇದ್ರ ಜೊತೆ ಒಂದು ಹಪ್ಪಳ ಅಥವಾ ಉಪ್ಪಿನಕಾಯಿ ಇಟ್ಕೊಂಡು ಮುದ್ದೆ ತಿಂದ್ಬಿಟ್ರೆ ಒಂದು ಹೋಯ್ತಾ ಇರುತ್ತೆ ಒಳಗಡೆಗೆ.
ಈ ಬೆಂಗಳೂರಿಯನ್ ಜಾಸ್ತಿ ಮುದ್ದೆ ಪ್ರಿಫರ್ ಮಾಡಲ್ಲ, ಸಾಂಬಾರ್ ಇದ್ರೆ ರೈಸ್ ರೈಸ್ ಬೇಕು ಅಂತೀವಿ.
ಹೌದು.
ಇಲ್ಲಿ ನಮ್ಮತ್ತೆ ಮನೇಲಿ ಜಾಸ್ತಿ ರೈಸ್, ಸಾರಿ ಮುದ್ದೆ.
ಮುದ್ದೆ ಅದು ಇವಾಗೆಲ್ಲ ಡಯಟ್ ಅಂತ ಮುದ್ದೆ.
ಇವಾಗ
ಇಲ್ಲಾಂದ್ರೆ ನಾನು ಒಬ್ಬಳೇ ತಿಂತಾ ಇದ್ದಿದ್ದು, ಅಂದರೆ ನಾನು ಸೀಮಾ ತಿಂತಾ ಇದ್ವಿ. ನಮ್ಮ ಚಿಕ್ಕವನು, ನಮ್ಮ ಚಿಕ್ಕ ಮಗ ಬಂದಾಗ ಅವನು ಬಿಸಿ ಇದ್ದರೆ ತಿಂತಾನೆ, ಇಲ್ಲ ಇಲ್ಲ. ದೊಡ್ಡವನಂತೂ ಇವಾಗ ಒಂಚೂರು ರೂಢಿ ಮಾಡ್ಕೊಂಡವನೇ. ಅದು ಚಿಕನ್ ಮಟನ್ ಇದ್ದರೆ ಮಾತ್ರನೇ ಅವನಿಗೆ ಅದು ಇಷ್ಟ ಮುದ್ದೆ ತಿನ್ನೋಕ್ಕೆ. ಇಲ್ಲಾಂದರೆ ಅವನು ಮುಟ್ಟಲ್ಲ ಮುದ್ದೆ ಎಲ್ಲಾರು.
ಹ್ಞೂ ಗೈಸ್, ನಿಮಗೆ ಚಿಕನ್ ರೆಸಿಪಿ ಯಾವ್ದು ಬೇಕು ಅಂತೇಳಿ ಮೊನ್ನೆ ನಾನು ನೋಡಿದ್ದೆ, ನಾನ್ ವೆಜ್ ಹಬ್ಬ ಮಾಡಿದ್ವಲ್ಲ, ಅದರಲ್ಲಿ ಗ್ರೀನ್ ಕಬಾಬ್ದು ರೆಸಿಪಿ ಬೇಕು ಅಂತ ಹೇಳಿ.
ಗ್ರೀನ್ ಕಬಾಬ್ ಹೆಂಗೆ ಮಾಡಿದ್ರಿ ಅಂತ.
ಇವಾಗ ಬರೀ ಗ್ರೀನ್ ಕಬಾಬ್ ರೆಸಿಪಿ ಅಂತ ಕಮೆಂಟ್ ಹಾಕಿ, ಈ ಜಾಸ್ತಿ ಕಮೆಂಟ್ಸ್ ಬಂದಿದ್ರೆ, 100 ಕಮೆಂಟ್ಸ್ ಬಂದರೆ
ಒಂದು 100 ಕಮೆಂಟ್ ಬರಲಿ, ಭಾನುವಾರ ಸಂಡೇ ಮಾಡಿಬಿಡೋದೆ green Kebab.
Sunday full green kebab.
Green
ಆಮೇಲೆ ಇನ್ನೊಂದು ಯಾರು ಹಾಕಿದ್ರು, ಏನದು ಅಕ್ಕಿ ರೊಟ್ಟಿ, ಅಕ್ಕಿ ರೊಟ್ಟಿ ಜೊತೆ ಕೀಮಾ ಕೈಮಾ ಬಾಲ್, ಅದನ್ನು ಒಂದ್ಸತಿ ಟ್ರೈ ಮಾಡಬೇಕು.
ಹಾಂ ಕೈಮಾ ಬಾಲ್.
ಮತ್ತೆ ಅಕ್ಕಿ ರೊಟ್ಟಿ ಚೆನ್ನಾಗಿ ಮಾಡ್ತಾರೆ, ಅದನ್ನು ಮಾಡಿಸೋಣ.
ಅದು ಒಂದು ದಿವಸ ಮಾಡಿ. ಇವಾಗ ಅದು ಫ್ರೈ ಆಗಿದೆ.
ಹ್ಞೂ
ಈಗ ಒಂದು ಬೌಲ್ ನೀರು ಹಾಕಿ, ನೀರು ಜಾಸ್ತಿ ಹಾಕ್ಬಾರ್ದು.
ಓಕೆ.
ಅದು ಹಿಂಗೆ ತಿರುಗಿಸಿಲ್ಲ. ಉಪ್ಪು ಹಾಕ್ಬಿಡು, ಇಲ್ಲ ಪೂರ್ತಿ ಈ ಕಡೆಗೆ ಬರ್ಬೇಕು.
ಹ್ಞೂ ಇರಿ
ಅಂಟ್ಕೊಂಡಿದ್ದು ಹಾಕಷ್ಟು ಹಾಕು.
ಗೈಸ್, ಒಂದು ಗ್ಲಾಸ್ ನಮ್ಮ ಮತ್ತೆ ಗೊತ್ತಾಗಲ್ಲ, ಒಂದು ಗ್ಲಾಸ್ ಅಂತ
ನನಗೆ ಸ್ಪೂನಲ್ಲಿ ಹಾಕೋಕೆ ಗೊತ್ತಾಗಲ್ಲ.
ಒಂದು ಸ್ಪೂನ್ ಹಾಕ್ತಾ ಇದ್ದೀನಿ.
ಒಂದು ಸ್ಪೂನ್, ಇನ್ನೊಂಚೂರು ಹಾಕು, ಇನ್ನೊಂಚೂರು ಹಾಕು.
ಇನ್ನೊಂಚೂರು ಹಾಕ್ಲಾ? ಇಷ್ಟು ಸಾಕಾ?
ಹಾಂ ಹಾಕು, ಸಾಕು.
ಹಾಂ, max to max 1.5 guys, 1.5 spoon ಹಾಕಿ.
ಜಾಸ್ತಿ ಹಾಕಿದ್ರೆ ಹಿಂಸೆ. ಹಾಂ ಅದೇ ರುಚಿಗೆ ತಕ್ಕಷ್ಟು ಉಪ್ಪು,
ನಿಮ್ಗೆ ಎಷ್ಟು ರುಚಿಗೆ ಬೇಕೋ ಅಷ್ಟು ಹಾಕೊಳ್ಳಿ, ಜಾಸ್ತಿ ಆದರೂ ಹಾಕೊಳ್ಳಿ, ಕಮ್ಮಿಗಾದರೂ ಹಾಕೊಳ್ಳಿ.
ಅಷ್ಟು ಉಪ್ಪು. ಇಲ್ಲ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರಲ್ಲ, ಕಮ್ಮಿ ಹಾಕಿದ್ರೆ ಆಮೇಲೆ ಹಾಕ್ಕೊಬೋದು.
ಹೌದು, ಆದಷ್ಟು ಉಪ್ಪು ಕಮ್ಮಿ ಹಾಕಬೇಕು, ಜಾಸ್ತಿ ಹಾಕಿದ್ರೆ ಟೇಸ್ಟ್ ಹೊಟ್ಟೋಗ್ಬಿಡುತ್ತೆ.
ಕಮ್ಮಿನೇ ತಿನ್ನಿ, ಹೌದು. ಮತ್ತು ಅದು ಏನೂ ಮಾಡೋಕ್ಕಾಗಲ್ಲ.
ಕಮ್ಮಿ ಹಾಕಿದ್ರೆ ಒಂಚೂರು ಮತ್ತೆ ಉಪ್ಪು ಖಾರ ಹಾಕ್ಬಿಟ್ಟು ಕುದಿಸ್ಬೋದು.
ಹಾಕ್ಕೊಬೋದು
ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಇಲ್ಲ, ಕಮ್ಮಿ ಇಂಗ್ರೀಡಿಯೆಂಟ್ಸು.
ಅಷ್ಟೇ. ಇದು ಫ್ರೈ ಮಾಡಿ
ಇವಾಗ ಇದನ್ನು ಕ್ಲೋಸ್ ಮಾಡಿ
ಲಿಡ್ ಕ್ಲೋಸ್ ಮಾಡಿಬಿಡೋದು ಅಷ್ಟೇ.
4 ವಿಸಿಲ್ಸ್ ವೇಟ್ ಮಾಡಿ, ಆಮೇಲೆ ಬನ್ನಿ. ಗೈಸ್, ಇವಾಗ ಕುಕ್ಕರ್ ಆರಿದೆ
ಕುಕ್ಕರ್ ಆರಿದೆ. ಓ ನಿಧಾನ
ನೋಡಿ ಹೆಂಗೆ ಬಂದೈತೆ.
ಆ ಕಡೆ ಅಲ್ಲಿ ಹಂಗೆ ಬೆಂದಿದೆ, ಮಸ್ತ್ ಒಗ್ಗರಣೆ.
ಎಣ್ಣೆನೇ ಹಾಕಿಲ್ಲ ಜಾಸ್ತಿ, ಬರೀ 2 ಸ್ಪೂನು.
ಸೋರಿಸ್ಕೊಂಡು ಹಾಕಿದ್ರೆ ಮಸಿಯಕ್ಕೆ ಬೇಗ ಆಗುತ್ತೆ, ಇಲ್ಲ ಅಂತಂದರೆ ಮಸಿಯಕ್ಕೆ ನೀರು ನೀರಂಗೆ ಆಗ್ಬಿಡುತ್ತೆ.
ಓಕೆ, ಇದ್ರಲ್ಲಿ ಮಸಿದ್ರೆ ಟೇಸ್ಟ್ ಬೇರೆ ಥರ ಬರುತ್ತಾ?
ತುಂಬ ಚೆನ್ನಾಗಿರುತ್ತೆ ಕೈಯಲ್ಲಿ ಮಾಡೋದು. ಅದೇ ನಾವು ಮಿಕ್ಸಿಲಿ ಮಾಡೋದಕ್ಕೂ, ಮಿಕ್ಸಿಲಿ ಮಾಡೋದು ಬಟ್ ಆ ಟೇಸ್ಟೇ ಒಂಥರ.
ಹಾಂ, ಓ ಇದ್ರಲ್ಲಿ ಮಿಕ್ಸಿಯಲ್ಲಿ ರುಬ್ಬೋದ್ರೂ ಓಕೆ.
ರುಬ್ಬೋದು, ಬಟ್ ಆ ಟೇಸ್ಟೇ ಬೇರೆ ಇರುತ್ತೆ.
ಹಾಂ
ಬೇಕು
ಗೈಸ್, ನೀವು ಮಿಕ್ಸಿಯಲ್ಲಿ ರುಬ್ಬೋದು, ಬಟ್ ಈ ಥರ ಟೇಸ್ಟ್ ಬರಲ್ಲ. ಸೊ ಅದಕ್ಕೆ ಆದಷ್ಟು ಮಸೀರಿ
ಬರಲ್ಲ. ಇದು ಇನ್ನೂ ಉದ್ದ ಬರುತ್ತೆ ಕೋಲು. ಇದು ಸಾಕದು, ಇರಲಿ ಬಿಡು, ಸ್ವಲ್ಪ ನಿಂತ್ಕೊಳ್ಳುತ್ತೆ.
ಸ್ವಲ್ಪ ಇರಲಿ ಅಂತ.
ಇನ್ನು ಇದರಲ್ಲಿ ಮಸಿತೀನಿ.
ಮಸೀರಿ.
ನೋಡಿ ಹೆಂಗಾಯ್ತು. ಮಿಕ್ಸಿಗೆ ಹಾಕ್ಬಿಟ್ರೆ ತುಂಬ ಮೊಸರು ಮೊಸರು ಥರ ಆಗೋಗುತ್ತೆ, ಎಲ್ಲ ಬಜ್ಜಿ ಬಜ್ಜಿ ಆಗೋಗುತ್ತೆ ಅದು. ಇದರಲ್ಲಿದ್ದರೆ ಒಂದು ಸ್ವಲ್ಪ ಬಾಯಿಗೂ ಸಿಗುತ್ತೆ, ಮೆಣಸಿನ್ಕಾಯಿ, ಕಾಯಿ, ಬೇಳೆ, ಟೊಮೊಟೊ ಎಲ್ಲ ಒಂದು ಸ್ವಲ್ಪ ಸ್ವಲ್ಪ ಬಾಯಿಗೆ ಸಿಕ್ಕುತ್ತೆ.
ಸಪ್ರೇಟ್ ಪಾತ್ರೆ ಇಕ್ಕಿದ್ದೀವಿ. ನೀವು ಎಣ್ಣೆ ಬದಲು ನನಗೆ ಆ್ಯಕ್ಚುಲಿ ನನ್ನ ತುಪ್ಪ ಹೇಳಿದ್ದಾರೆ, ಇಷ್ಟ ಅಂತಲ್ಲ, ನನಗೂ ಹೇಳಿದ್ದಾರೆ ಡಯಟಿಗೆ ತುಪ್ಪ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಆಲಿವ್ ಆಯಿಲ್ ಅದನ್ನು ಆ್ಯಡ್ ಮಾಡಿ ಅಂತ ಹೇಳಿದ್ದಾರೆ.
ತುಪ್ಪ ಇಷ್ಟ ಅವಳ ಡಯಟ್ಗೆ.
ಇದು ಸಿಡಿಬೇಕಂತೆ. ಇದು
ಇಲ್ಲ ನಮಗೆ ಮುದ್ದೆಗೆ ಅನ್ನಕ್ಕೆ ಬೇಕು ನೀನು ಸ್ವಲ್ಪ ನೀರು ಹಾಕ್ಕೊಂಡು ಒಂಚೂರು ತೆಳ್ಳಗೆ ಮಾಡ್ಕೊಬೇಕು, ಯಾಕಂದರೆ ನಮ್ಗೆ ಎರಡು ಟೈಮ್ ಬೇಕಲ್ಲ ಸಾಂಬಾರು.
ಸಾಂಬಾರು ಆಲ್ಮೋಸ್ಟ್ ಎರಡು ಟೈಮ್ಗೆ ಗೈಸ್, ಒಂದೇ ಟೈಮ್ಗೆ
ಅದಕ್ಕೆ ಒಂದೇ ಸಲ ಮಾಡಿಬಿಡ್ತೀವಿ ಎರಡು ಟೈಮ್ಗಾಗುವಷ್ಟು. ಕಮೆಂಟ್ ಮಾಡಿ ಹೆಂಗಿರುತ್ತೋ ಗೊತ್ತಿಲ್ಲ.
ನೋಡಿ, ಗಟ್ಟಿ ಗಟ್ಟಿ ಬೇಕಾದ್ರೆ ಗಟ್ಟಿ, ಒಂಚೂರು ನೀರಾದರೆ ನೀರು ಹಾಕೋಬೋದಲ್ವ?
ಹೌದು, ಹಾಕೋಬೋದು, ಇನ್ನೊಂಚೂರು ಹಾಕ್ತೀನಿ. ಹಾಕು
ಕೊತ್ತಂಬರಿ ಸೊಪ್ಪು,
ಅಷ್ಟೇ. ಮಸ್ಕಾಯಿ ಸಾರು ಮುಗೀತು.
ಮಸ್ಕಾಯಿ ಸಾರು ಅಷ್ಟೇ, ಏನೂ ಇಲ್ಲ. ಅದಾದ್ಮೇಲೆ ಒಗ್ಗರಣೆ ಒಗ್ಗರಣೆ ಹಾಕ್ಬಿಟ್ಟು ಕುದಿಸ್ಬಿಟ್ರೆ ಎಷ್ಟೊಂದು 5 ನಿಮಿಷ ಕುದಿಸೋದಾ?
ಬಿಸಿ ಬಿಸಿ ಮುದ್ದೆ ಅಷ್ಟು.
ಇದ್ರ ಜೊತೆಗೆ
ಅದೊಂದು ಕುದಿ ಬಂದ್ಬಿಟ್ರೆ ಸಾಕು, ಯಾಕೆಂದರೆ ಎಲ್ಲ ಬೆಂದಿರುತ್ತಲ್ವ ಎಣ್ಣೆಲೇನೆ, ಎಲ್ಲ ಫ್ರೈ ಆಗಿದೆ ಅಲ್ಲ, ಸೊ ಏನು ಅವಶ್ಯಕತೆ ಇಲ್ಲ.
ಆಲ್ರೆಡಿ ಫ್ರೈ ಆಗಿರುತ್ತೆ. ಸೊ ಅದರಿಂದ ಅದ್ರ ಮೇಲೆ ಕುಕ್ಕರ್ ಬೇರೆ ಸೀಟಿ ಇಕ್ಕಿರ್ತೀವಿ, 2-3 ವಿಸಿಲ್ ಬೇರೆ, ಅದ್ರ ಜೊತೆಗೆ ಅದರಲ್ಲೂ ಬೆಂದೋಗಿರುತ್ತೆ.
ಅದರಲ್ಲೇ ಬೆಂದೋಗಿರುತ್ತೆ.
ಸೊ ಇಷ್ಟೇ
ನಾವು ಮಾಮೂಲಿ ಸೊಪ್ಪು ಸಾರು ಹೆಂಗೋ ಆ ಥರ ಒಂದು ಕುದಿ ಬಂದರೆ ಸಾಕು, ಒಂದೇ ಒಂದು ಕುದಿ ಬಂದರೆ ಆಫ್ ಮಾಡಿಬಿಡ್ಬೇಕಷ್ಟೆ. ಅದು ಈಗ ಜಸ್ಟ್ ಮಾಡಿದ ಮುದ್ದೆ,
ಮುದ್ದೆ ಆಗಿದೆ. ಮುದ್ದೆಗೆ ಮಸ್ಕಾಯಿ ಸಾಂಬಾರು ತಿನ್ನೋದು ಟೇಸ್ಟು ನಾನು ನಿಮ್ಗೆ ಹೇಳ್ತೀನಿ, ವೇಟ್ ಮಾಡಿ, ಕುದೀಲಿ ಅಲ್ಲಿ ಗಂಟ.
ಮಸ್ಕಾಯಿ ಸಾಂಬಾರು, ಅನ್ನ. ರುಬ್ಬಿದ್ರೆ ನೋಡಿ ಈಗೆಲ್ಲ ಸಿಕ್ಕಲ್ಲ. ಇದು ಸಾರಿನ ಜೊತೆಯಲ್ಲಿ ಸಿಕ್ಕಿದಾಗ ಏನಾಗುತ್ತೆ, ಅದನ್ನು ನಾವು ಹಿಂಗೆ ಕಿವುಚ್ಕೊಂಡು ತಿಂದರೆ ತುಂಬ ಟೇಸ್ಟಾಗಿರುತ್ತೆ, ರುಚಿಯಾಗಿರುತ್ತೆ ಅದು. ತಿಂತಾ ಇದ್ದೀನಿ, ಹೊಟ್ಟೆ ಹಸಿತಾ ಇದೆ ನನಗೆ, 3 ಗಂಟೆ ಆಗೋಯ್ತು. ಬನ್ನಿ ನೀವು ಊಟಕ್ಕೆ, ಬಿಸಿ ಬಿಸಿ ಮುದ್ದೆ, ಮಸ್ಕಾಯಿ ಸಾರು, ಎರಡು ಸೌತೆಕಾಯಿ.
ಆದಷ್ಟು ಎಲ್ಲ ಮೀಲ್ಗೂ ಲಂಚು ಡಿನ್ನರ್ಗೆ ಕುಕುಂಬರ್ ಆ್ಯಡ್ ಮಾಡ್ಕೊಳ್ಳಿ.
ಸಾಕು ಸಾಕು, ಒಂದೆರಡು ಎರಡೇ ಸಾಕು.
Is very very good.
ಇದು ಮೈಸೂರು ಸೌತೆಕಾಯಿ, ಇದು ನಮ್ಮ Bengaluru ಸೌತೆಕಾಯಿ ಅಲ್ಲ. ಇದ್ರ ಜೊತೆಗೆ ಸಂಡಿಗೆ, ಇಲ್ಲಾಂದರೆ chicken dry,
Chicken mutton ಎಲ್ಲ ನಾನ್ veg ಇದ್ರೂ ವೆಜಿಟೇರಿಯನ್ಗೆ ಇದಿಷ್ಟೇ ಸಾಕು, ನಾನ್ ವೆಜ್ಗೆ ಅದು ಬೇಕು.
pepper chicken fry super. ಬೇಕು.
ನಾನು ಅದಕ್ಕೆ ಗೈಸ್ ನನ್ನ ಪ್ರೋಟೀನ್ ಒಂಚೂರು ಬೇಕು ಅಂದ್ಬಿಟ್ಟು ಮೊಟ್ಟೆ ಬೇಯಿಸ್ಕೊತಾ ಇದ್ದೀನಿ. ಸೊ ಅದಾದಮೇಲೆ ನಾನು ತಿಂದ್ಬಿಟ್ಟು ಟೇಸ್ಟ್ ಹೇಳ್ತೀನಿ, ನಮ್ಮ ಅತ್ತೆ ಹೆಂಗಿದೆ ಅಂತ ಅವ್ರು ಹೇಳ್ತಾರೆ. ಬನ್ನಿ, ಅವರೇ ಮಾಡಿರೋ ಟೇಸ್ಟ್ ಚೆನ್ನಾಗಿರುತ್ತೆ, ಬಟ್ ಆದರೂ ಕೇಳುವ ಇನ್ನೊಂದು ಸತಿ.
ಆದರೂ ಒಂದು ಮಾತು ಕೇಳಬೇಕಲ್ಲ.
ಸೂಪರ್, ಚೆನ್ನಾಗಿ ಬಂದಿದೆ. ನಾನು ಮಾಡಿದ್ದೆ ಅಲ್ವಾ?
ಅಂತ ತಿಂತಾ ಇದ್ದೀನಿ ನಾನು. ಎಸ್, ನಾನು ಇವಾಗ ತಿಂತೀನಿ. ನನಗೆ ಮುದ್ದೆ ಮುರ್ಕೊಂಡೆಲ್ಲ ಬರಲ್ಲ ತಿನ್ನೋಕ್ಕೆ, ಹೆಂಗೆ ಬೇಕೋ ಹಂಗೆ ತಿಂತೀನಿ. ಮುದ್ದೆ ಎಷ್ಟು ಸಖತ್ತಾಗಿದೆ. ಆ್ಯಕ್ಚುಲಿ ನಾನು ಏನೇ ಸಾಂಬಾರು ಮಾಡಿದ್ರು ರೈಸಿಗೆ ಇಷ್ಟ ಆಗುತ್ತೆ. ಮುದ್ದೆ ಹೆಲ್ದಿ ಅಲ್ಲ ಅಂದ್ಬಿಟ್ಟು ತಿಂತಾಯಿದ್ದೀನಿ. ಇಲ್ಲಾಂದರೆ ಇಂಥ ಸಾಂಬಾರಿಗೆಲ್ಲ ರೈಸು, ಮೊಟ್ಟೆ, ಆಹಾ. But yes, healthy food is very important.
ಸ್ವರ್ಗ.
ಅದಕ್ಕೆ ನಾನು ಮುದ್ದೆ ತಿಂತಾಯಿದ್ದೀನಿ. ಮುದ್ದೆಗೆ ಸಾರು ಸಖತ್ತಾಗಿದೆ. ಅದಕ್ಕೆ ಎಗ್ ವೈಟು ಕುಕುಂಬರ್ ಇಷ್ಟ. ನಾನು ಡಯಟ್ ಫುಡ್ ಥರನೇ ತಿಂತಾಯಿದ್ದೀನಿ. ಅಲ್ಲ, ಇನ್ನೊಂದು ಏನು ಗೊತ್ತಾಗುತ್ತೆ, ನಿಮ್ಮ ಮನೇಲಿ ಏನೇ ಮಾಡ್ಕೊಂಡು ತಿಂದ್ರೂ ಹೆಲ್ದಿನೇ ಅಲ್ವಮ್ಮ?
ಹೌದು ಹೌದು.
ಸೊ ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ನೆಕ್ಸ್ಟು ಯಾವ್ಯಾವ ಥರ ಫುಡ್ ಕುಕಿಂಗ್ ವ್ಲಾಗ್ಸ್ ಬೇಕು ಅಂತ ಕಮೆಂಟ್ ಮಾಡಿ.
ಅಡುಗೆ ಬೇಕು ಅಂತ ಹೇಳಿ. ಚಕ್ಲಿ, ನಿಪ್ಪಟ್ಟು, ಇದೇನು ಕೋಡ್ಬಳೆ ಅದ್ರದ್ದು, ಆಮೇಲೆ ಬಜ್ಜಿ ಬೋಂಡಗಳು. ಬಜ್ಜಿ ಬೋಂಡ ತಿನ್ನಲ್ಲ ನಾನು.
ಎಲ್ಲ ಪರವಾಗಿಲ್ಲ, ಅದೇನು ಅಲ್ಲ, ಅದನ್ನು ಟ್ರೈ ಮಾಡ್ಬೋದು.
ಬೇರೆ ಯಾವ್ದಾದ್ರು ಸ್ನ್ಯಾಕ್ಸ್ ಐಟಮು, ಕರ್ಜಿಕಾಯಿ, ಕರ್ಜಿಕಾಯಿ, ಹೌದು, ಕರ್ಜಿಕಾಯಿ, ರವೆ ಉಂಡೆ
Not only ಹೆಲ್ದಿ ಅಂತಲ್ಲ, ಎಲ್ಲ ನಿಮಗೆ ಹೆಲ್ದಿ ಯಾವ್ಯಾವ ಥರ ರೆಸಿಪೀಸ್ ಬೇಕು ಗೈಸ್ ಕಮೆಂಟ್ ಮಾಡಿ. ನಾವು ಡೈಲಿ ಒಂದೊಂದು ಒಂದೊಂದು ರೆಸಿಪಿ ಮಾಡಿ ನಿಮಗೆ
ಒಂದೊಂದು ಮಾಡಾಕ್ತೀವಿ. ಈ ನೆಪದಲ್ಲಿ ನಾವು ಒಂದೆರಡು ತಿನ್ಕೊತೀವಿ.
ಗ್ಯಾಪ್
ಈ ಗ್ಯಾಪಲ್ಲಿ ನಾವು ಒಂದೆರಡು ಬಾಯಿಗೆ ಹಾಕ್ಕೊಳ್ಳೋದು.
ಗ್ಯಾಪಲ್ಲಿ ನಾವು ಒಂಚೂರು ಟೇಸ್ಟ್ ಮಾಡ್ಕೋತೀವಿ. ಓಕೆನಾ? ಬಾಯ್.
ಬಾಯ್ ಬಾಯ್.